ಏನ್ ಬೇಡಿಕೆ ಇತ್ತು?
ರೈತ ಸಮಾ ರೈತ ಸಮ ಸಮುದಾಯಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಲ್ಲ ರೈತರಿಗೆ, ಅಣ್ಣ ತಮ್ಮಂದಿರಿಗೆ ನಾನು ಒಂದು ನಮಸ್ಕಾರವನ್ನು ಸಲ್ಲಿಸಿ,
ಹ್ಮ್ ಹ್ಮ್ ಅದು ಆ ಥರ ನೋಡಿ, ನ್ಯಾಯ ನ್ಯಾಯಯುತ ಬೇಡಿಕೆ ಏನಿಲ್ಲ, ಅದು ಮಾಡ್ತೀವಿ ಅಂತ ಹೇಳಿದೀವಿ. ಸೊ ಅದ್ರಲ್ಲಿ ನ್ಯಾಯಯುತ ಬೇಡಿಕೆ ಏನೂ ಇಲ್ಲ.
ಇದು ಗುಲ್ಬರ್ಗಾ ಸಿಮೆಂಟ್ ವತಿಯಿಂದ ಅಕ್ರಮವಾಗಿ ಕೆಲಸ ನಡೆಸಿದ ಬಗ್ಗೆ ಕೆಲವೊಂದು ವಿವರ ಏನಂತಂದರೆ ಸರ್ಕಾರಕ್ಕೆ ಮುಟ್ಟಬೇಕು, ಎಲ್ಲ ಜನರಿಗೆ ಮುಟ್ಟಬೇಕು, ನ್ಯಾಯ ಸಿಗ್ಬೇಕನ್ನೋ ದೃಷ್ಟಿಯಿಂದ ನಾನು ಎರಡು ಮಾತು ಈ ಮೀಡಿಯಾ, ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲರ ಗಮನಕ್ಕೆ ತರಬೇಕಂತೇಳಿ ನಮ್ಮ ಉದ್ದೇಶದಿಂದ ಇದಕ್ಕೆ ಮಾತಾಡ್ತಾ ಇದ್ದೇವೆ.
ಏನಂತೀರ ಹೇಳಿ? ಎರಡ್ ಸಾವಿರ ಒಂಬತ್ತು ಎರಡ್ ಸಾವಿರದ ಎಂಟರಲ್ಲಿ ಕೆ ಡಿ ಬಿ ಕಡೆಯಿಂದ ಎಕ್ವೈರಿ ಆಗಿದೆ. ನೀವೇನ್ ಹೇಳ್ತೀರಿ, ಎರಡ್ ಸಾವಿರದ ಹದಿಮೂರಲ್ಲಿ ಎಕ್ವೈರಿ ಮಾಡಿ ಭೂ ಪುನರ್ವಸತಿ ಕೊಡು ಅಂತ ಹೇಳ್ತೀರ. ಕೆ ಡಿ ಬಿ ಕಾಯ್ದೆನೇ ಬೇರೆ, ಭೂ ಸ್ವಾಧೀನ ಕಾಯ್ದೆನೇ ಬೇರೆ. ಏನ್ರಿ ಪಟೀಲ? ಒಂದು ಆಮೇಲೆ ಅದು ಇಲ್ಲಿವರೆಗೆ ಸ್ಥಾಪನೆ ಮಾಡಿಲ್ಲ ಅಂತ ಹೇಳ್ತೀರಾ, ಇಲ್ಲಿವರೆಗೆ ಕೈಗಾರಿಕೆ ಸ್ಥಾಪನೆ ಮಾಡಿಲ್ಲ ಅಂತ ಹೇಳ್ತೀರಾ. ಕೆಲವೊಂದು ಕೋವಿಡ್ ಬಂತು, ಅದಾದ್ಮೇಲೆ ಕೋರ್ಟ್ ಸ್ಟೇ ಇತ್ತು, ಕರೆಕ್ಟ್
ನಾವು ಎರಡು ಸಾವಿರ ಹದಿಮೂರರಲ್ಲಿ ಹೊನ್ಕೆರಣಗಿ, ಫಿರೋಜಾಬಾದ್,
ಸರ್, ಆ ಸ್ಟೇ ನಮಗೇನು
ಆಗಿದೆ.
ಸೋಮನಾಥ್ ಹೇಳಿ ಅದು ಇದು ಮೂರು
ಸಂಬಂಧ ಸರ್?
ನಿಮಗೆ ಸಂಬಂಧ ಅಲ್ರಿ,
ನಮ್ಮ ರೈತರಿಗೆ
ಹಳ್ಳಿದು ಜಮೀನು ಏನಂತಂದರೆ
ಕೇಳಿ
ಸರ್, ಹತ್ತು ಏಳು ವರ್ಷನ್ಯಾಗ ಕಂಪ್ಲೀಟ್ ಮಾಡೋದು ಹೌದು ಸರ್.
ಖರೀದಿ ಮಾಡಿದರು ಕೆ ಎ ಡಿ ಬಿದವರು,
ನೋಡಿ.
ಈಗ ರೈತರಿಗೆ ಎಷ್ಟೋ ಗೋಳು ಇರ್ತಾವೆ ಸರ್.
ಗುಲ್ಬರ್ಗಾ ಸಿಮೆಂಟ್. ಅವರು ಏನೋ ನಾನಾ ಥರ ಮಾಡ್ಕೇಸಿ ಗೋಲ್ಮಾಲ್ ಮಾಡ್ಕೇಸಿ ಜಮೀನು ಖರೀದಿ ಮಾಡಿದ್ರು.
ಸರ್ಕಾರದಿಂದ ಸರ್ಕಾರದಿಂದ ಸರ್ಕಾರಕ್ಕೆ ನಾವು ಇಲ್ಲ ಅಂತ ಹೇಳಿ ಬರಲ್ಲ.
ಆಮೇಲೆ ಖರೀದಿ ಮಾಡಿದ ಮೇಲೆ ಅವ್ರು ಒಟ್ಟಿ ಹೊಳ್ಳೆ ಈ ಜಮೀನಿಗೆ ಬಂದಿಲ್ಲ.
ಸರ್, ಅವ್ರು ಕೆ ಡಿ ಪಿದವ್ರು ನಮ್ಗೆ ಏನು ರೇಟ್ ಕೇಳಾರ್ದೆ ಒಮ್ಮೆ ಇದು ಮಾಡಿಬಿಟ್ರಿ ಹನ್ನೆರಡು ಲಕ್ಷ.
ನಾವು ರೈತರೇ ಇದಕ್ಕೆ ಬೆಳಿತೀವಿ, ನಾವೇ ತಗೋತೀವಿ, ಎಲ್ಲ ಮಾಡ್ತೀವಿ.
ನಮ್ಗೆ ನಾವು ಹದಿನಾರು ಲಕ್ಷ ಹೇಳ್ತೀವಿ ಅಂದಾಗ ಅಂದಾಗ ಹನ್ನೆರಡು ಲಕ್ಷ ಒಮ್ಮೆ ಹಾಕ್ಬಿಟ್ರು.
ಸರ್ಕಾರದ ಒಂದು ಕಾನೂನು ಇದೆ, ನಮ್ಮ ಸಂವಿಧಾನ,
ನಮ್ಗೆ ಏನು ಕೇಳಿಲ್ಲ, ರೈತರು ಕರೆದು ಮೀಟಿಂಗ್ ಮಾಡಲಿಲ್ಲ, ಏನು ಮಾಡಿಲ್ಲ.
ಜನರಲ್ ಮೀಟಿಂಗ್ ಕರಿಬೇಕಾ ಸರ್?
ಏಳು ವರ್ಷದ
ಜನರಲ್ ಮೀಟಿಂಗ್ ಕರಿಬೇಕಿತ್ತು
ಕೂಲಿ
ಒಳಗಾಗಿ ಯಾವ
ಸರ್, ಒಂದು ಸಾರಿ
ಮಂದಿ ಹೋಗ್ಯಾರ, ಬಂದು
ಕೆಲಸಕ್ಕೆ ತಗೊಂಡಿಲ್ಲ ಅದನ್ನ ಕೆಲಸ ಮಾಡಬೇಕು.
ಮಾಡ್ಯಾರ.
ರೈತರು ಯಾರು ಹೋಗಿಲ್ರಿ.
ಕೆಲಸ ಮಾಡಿಲ್ಲ ಅಂದರೆ ಮುಂದೆ ಆ ರೈತರ ಜಮೀನು ರೈತರಿಗೆ ಬಿಡಬೇಕು.
ಇದು ಅಲ್ಲಿದು ಡೈರೆಕ್ಟರ್ ಜೆ ಟಿ ಪಿ ಸಿ ಅಲ್ಲಿ ಕೂಡ ಪಾರದರ್ಶಕತೆ ಇಲ್ಲ ಸರ್.
ವರ್ಷಿಗೆ ಎಷ್ಟು ರೊಕ್ಕ ಕಟ್ಟಿ ಮುಟ್ಟಿಸ್ಬೇಕಂತ ಹೇಳಿ ಒಂದು ಕಾನೂನು ಅದ.
ಅವ್ರು ಕರೆದು ಮಾತಾಡ್ತಿಲ್ಲ. ಈಗ ನಾವು ಲೆಟರ್ ಸುಮಾರು ಈಗ ಇಲ್ಲಿ ನೋಡ್ರಿ, ನಿಮಗೂ ಕೊಟ್ಟಿದ್ದೆ, ತಹಸೀಲ್ದಾರ್ಗೂ ಕೊಟ್ಟಿರಿ.
ನಾವು ನಮ್ಗೆ ಏನು ಬೇಕು, ನಮ್ಮ ಭೂಮಿ ನಮ್ಗೆ ಬಿಡಬೇಕು, ನಾವು ವರ್ಷ ಇಷ್ಟು ರೊಕ್ಕ ಕೊಡ್ತೀವಿ ಅನ್ನೋದು ನಮ್ಮ ಮೇನ್ ಉದ್ದೇಶ. ಈಗ ಮುಂದೆ ಇವರು ಪದೇ ಪದೇ ಅಕ್ರಮವಾಗಿ ಇವರು ಗುಲ್ಬರ್ಗ ಸಿಮೆಂಟ್ದವ್ರು ಕಾಮಗಾರಿ ಮಾಡ್ತಾ ಇರೋದ್ರಿಂದ ಈಗ ನೋಡ್ರಿ, ಇಲ್ಲಿ ನಮ್ಮ ಬೆಳೆ ಹಾಳು ಮಾಡಿದ್ದಾರೆ, ಇಲ್ಲಿ ಕಿತ್ತು ಕಳ್ಳಿ ಕುಸ್ಬಿ ಎಲ್ಲ ಈ ರೀತಿಯಿಂದ ಮಾಡಿಕಾಗಿ ನಾವು ಎಲ್ಲ ರೈತರು ಒಂದು ಒಕ್ಕಟ್ಟಾಗಿ ಇವತ್ತು ದಿನ ನಿಕ್ಸಿ ನಿಗದಿ ಮಾಡಿ
ಸರ್.
ಕೊಡ್ತೀವಿ ನಾವು, ಕಳ್ಸಿ ನಮ್ಮ
ಕೆಲಸ ರೋಕ್ ಮಾಡಮ್ ಅಂತ ಹೇಳಿ ಬಂದು ನಾವು ಕೆಲಸ ರೋಕ್ ಮಾಡಿದೆವು.
ನೋಡಿ, ನಾನು ಕಳ್ಸಿದ್ದೀನಿ. ಹ್ಮ್ ಸೇಮ್ ನೋಡಿ, ನೋಡಿದ್ದೀರಾ?
ಇವಾಗ ನಾವು ಕೆಲಸ ರೋಕ್ ಮಾಡಿದ್ಮೇಲೆ ಜಿಲ್ಲಾಡಳಿತ ಮಾನ್ಯ ನಮ್ಮ ಗುಲ್ಬರ್ಗ ತಹಸೀಲ್ದಾರ್ ಸಾಹೇಬರು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಬಂದು ಏನದ ವಿಷಯ ಸಮಸ್ಯೆ ಎಲ್ಲ ಅವ್ರು ತಿಳ್ಕೊಂಡು ಎಲ್ಲರಿಗೆ ಸಮಾಧಾನ ಪಡಿಸಿ ಏನದ ಅಂತ
ಆಯ್ತು, ಬಗ್ಗೆ ನಾ ಇನ್ನೊಂದ್ಸಲ ಮೇಡಮ್ ಹೇಳ್ತೀನಿ. ಏನಾಗಿದೆ, ಹದಿನೈದು ವರ್ಷ ನಂತರ ನಮಗೆ ಪರಿಹಾರ ಕೊಡಿ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಥರ ಅಂದ್ರೆ ನಮ್ಮ ನಮ್ಮ ಭಾರತ
ಏಳು ವರ್ಷನೇ ಕಟ್ಬೇಕಂತ ಕೊಟ್ಟಿದ್ದೀವಿ ಕಾನೂನು.
ಕೇಳಿದಾಗೆ ನಾವು ತಹಸೀಲ್ದಾರ್ ಸಾಹೇಬ್ ಮುಂದೆ ನಾವು ಇದ್ದಿದ್ದು ಹೇಳಿದ್ವಿ.
ಏಳು ವರ್ಷನೇ ಕಟ್ಬೇಕು. ಕಟ್ಲಿಲ್ಲ ಅಂದ್ರೆ ರೈತರ ರೈತರು
ನಾವು ಕೆಲಸ ಏನಪ್ಪ
ಅಲ್ಲಿ
ಬಿಡ್ಬೇಕು.
ಅಂದರೆ ಬಂದ್ ಮಾಡಿರಿ,
ಒಂದ್ರಿ ಸರ್, ಎರಡರ ರೈತರ ಹೊಲ ರೈತರು
ನ್ಯಾಯಾಲಯ ಪ್ರ
ನೀವು ಎಲ್ಲ ಅದಕ್ಕೆ ಸರ್ ನಮ್ಮ ಸಂವಿಧಾನ ಪ್ರಕಾರ ಕಾನೂನು ರೀತಿಲಿಂದ ಏನದ ಅವ್ರು ಸಿಮೆಂಟ್ ಕಂಪ್ನಿಯವ್ರು ಮಾಡಿದಾಗ ಅವಾಗ
ಬಿಡ್ಬೇಕು. ಒಂದು ಈಗ ಮ್ಯಾನೇಜ್ಮೆಂಟ್ ಪ್ರಕಾರ ಕೊಡ್ಬೇಕು ಎರಡರದಾಗ ಒಂದು. ನೀವು ಆರು ತಿಂಗಳು
ಆಯ್ತು,
ನಿಮ್ಮಲ್ಲಿ ಬಂದು
ಮಾಡ್ತಿಲ್ಲ
ಎಲ್ಲರೂ ಎಲ್ಲ ಹೇಳ್ರಿ, ಎಲ್ಲರೂ ಸ್ವಲ್ಪ ಹೈಕೋರ್ಟ್ ಕೇಸ್ ಹಾಕಿ
ತೋರಿಸಿದಾಗ ಅವಾಗ ಏನಪ್ಪ ಅಂದರೆ ಅದು ಏನಾಗ್ತದೆ ಮುಂದಿನ ಮಾತು ಅಂತ ಹೇಳಿವಿ.
ಸರ್, ನಾವು
ತಹಸೀಲ್ದಾರ್ ಸಾಹೇಬ್ರು ಈಗ ಏನು
ಕೋರ್ಟಿಗೆ
ಕೊಡಲ್ಲ ಸರ್, ಕಟ್ಕೊಡಲ್ಲ.
ಹೇಳಿದ್ದಾರೆ ಅಂತಂದರೆ ಒಂದು ಒಂದು ದಿವ್ಸ
ಹಂಗ್ ಮಾಡ್ಲಿ ಬರ್ಲಪ್ಪ.
ಭೂಮಿಯಾಗಿವ್ರಿ ಸೌಕಾರ,
ಕರೆಸ್ತೀವಿ ಅಂದಾರೆ. ಹಾಗೆ
ಕಾನೂನು ನಿಮಗೊಂದು ನನಗೊಂದು ಒಂದು ಒಂದೇ ಕಾನೂನು.
ಭೂಮಿಯಾಗ ಭೂಮಿನೇ ಕೇಳ್ತೀವಿ ನಾವು. ಭೂಮಿಗೆ ಹೋರಾಟ ಮಾಡೋದ್ರಿ, ಭೂಮಿಯಾಗ ಇವಲ್ರಿ.
ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿ ನಿಮ್ಗೆ ಒಂದು ದಿವಸ ಎಲ್ಲ ರೈತರಿಗೆ ಕರೆಸ್ತೀವಿ, ಆ ಟೈಮ್ ಹೇಳ್ತೀವಿ, ಆ
ದುಡ್ಡು ತೊಗೊಂಡಿಲ್ಲ ಅಜ್ಜ ನೀನು?
ನೀವು ತೊಗೊಂದಿರಿ ಸರ್,
ಟೈಮಿಗೆ ಬರ್ರಿ,
ಮತ್ತೆ
ಯಾರು ಯಾರಿಗೂ ರೈತರಿಗೆ ತೊಗೊಂಡ್ ಹಾಕ್ತಾರೆ.
ಅದಕ್ಕೆ ಏನು ಇದ್ದಿದ್ದು ಮಾಡಿ ಪರಿಹಾರ ಮಾಡಮ್ ಅಂತ ನಮ್ಗೆ ಹೇಳಿದ್ದಾರೆ.
ನ್ಯಾಯಯುತವಾಗಿ ಬಂದಿಲ್ಲ ಸರ್, ನ್ಯಾಯಯುತವಾಗಿ ಬಂದಿಲ್ಲ ಸರ್ ಅಲ್ಲಿ.
ನ್ಯಾಯಯುತ ಕೊಟ್ಟಿರಿ ಅಂದ್ರೆ ಹೇಳ್ರಿ, ನಮ್ಗೆ ವಯಸ್ಸಾಗ್ಯದ.
ನಾವು ಅದಕ್ಕೆ ಅವ್ರ ಮಾತಿಗೆ ಒಪ್ಪೀವಿ.
ಹದಿನಾರು ಲಕ್ಷ ಅಂದ್ರೆ ಹನ್ನೆರಡು
ನಾವೇನು ಹೋಗೋದು
ನಮ್ದೊಂದು ಕಂಡೀಷನ್,
ಯಾರು ಕೊಟ್ರ? ರೈತರ
ಬರ್ಲಾರ್ದವ್ರಿಗೆ ಅನ್ಯಾಯ ಮೇಲೆ ದುಡ್ಡು
ನಮ್
ಕಾಲಕ್ಕೆ ದುಡ್ಡು ಕೊಟ್ರಿ.
ಕೊಟ್ರ ಯಾರ ಆಸ್ತಿಗರೆ
ಕರೆಸಿ ಎಲ್ಲ ಒಂದು ನಿರ್ಧಾರ ಆಗತ್ತದ,
ಹಾ, ಮಾಡಿಲ್ರಿ ಸರ್.
ಯಾರಿಗರೆ ಕೊಟ್ರ ಇಂಥ
ಕಾಮಗಾರಿ ಮುನಿಬಾರ್ದು, ಬಂದ್ ಆಗ್ಬೇಕಂತ
ಸರ, ನಮ್ ಕರ್ದೆ ದುಡ್ಡು
ಭೂಮಿಗೆ ಸ್ವಾಮಿ
ಹೇಳಿ ನಾವು ಒಂದು ಡಿಮಾಂಡ್ ಇಟ್ಟಿವಿ.
ಕೊಟ್ಟಿಲ್ರಿ ಅವ್ರು.
ಕೇಳ್ರಿ ನೀವು, ಯಾರ
ಹಾ
ಅವರು ಅದಕ್ಕೆ ಬಂದ್ ಮಾಡಿಸ್ತೀವಿ,
ಆಸ್ತಿಗೆ ಯಾರು ದುಡ್ಡು ಕೊಟ್ರ
ಅಚಾನಕ್ ಸರ್, ನಾವು ಹನ್ನೆರಡು ಲಕ್ಷಕ್ಕೆ ಒಪ್ಪಿದ್ದೇವೆ ಅಂತಂದ್ರೆ ಅದು ವಿಡಿಯೋ ಐತಪ್ಪ ಅಂತ
ಮಾಡಬಿಡಲ್ಲ ಅಂತ ಹೇಳಿದ್ದಾರೆ. ಇಲ್ಲಿಗೆ ಬಂದು ನಾವು ಹಂತಕ್ಕೆ ನಿಂತೀವಿ.
ಹಾ
ತೊಗೊಂಬಂದ್ಬಿಡ್ತೀವಿ ಸರ್.
ಈಗ
ನಾವು ಹನ್ನೆರಡು ಲಕ್ಷಕ್ಕೆ ಒಪ್ಪ
ಪೇಪರ್ದಾಗ ನೀವು ಹೆಬ್ಬಟ್ಟಿದೆ.
ನಮ್ಗೆ ಅಲ್ಲಿ ಏನು ಆಶ್ವಾಸನೆ ಕೊಡ್ತಾರೆ ಕಾನೂನು ರೀತಿಯಿಂದ ರೈತರ
ಹೆಬ್ಬಟ್ರ ಅದಾವ ಅಂದ್ರೆ ಯಾರಿಗೆ ಕೇಳ್ಯಾರ?
ತೊಗೊಂಡಿರಲ್ರಿ.
ಪರವಾಗಿ ನಮ್ಗೆ ನ್ಯಾಯ ಸಿಗ್ತದ ಅಂತ ನೋಡ್ತೀವಿ.
ಸರ್, ಅದನ್ನ ಯಾವ ಪರ್ಮಿಷನ್ ತೋಲಕ್ ಬರಲ್ಲ ಸರ್ ಅದು.
ನಮ್ಗೆ ನ್ಯಾಯ ಸಿಕ್ಕಿಲ್ಲಪ್ಪ
ಅನ್ಯಾಯ ಮಾಡೋದು
ಹಾ
ಅಂದ್ರೆ ನಾವು ಮುಂದಿನ ದಿನದಲ್ಲಿ ನಾವು ಉಗ್ರ
ಗೌರ್ಮೆಂಟ್.
ಇನ್ನ ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀವಪ್ಪ ಅಂತ ಭಾಳ
ಹೋರಾಟ ಏನಪ್ಪಾ ಅಂದ್ರೆ ಕಟ್ತೀವಿ.
ಹಾ
ತೊಗೊಂಡಾರಿ, ಭಾಳ ಕೊಟ್ಟಿವಿ ಸರ್ ನಾವು.
ಈಗ ನಾವು ಹೋರಾಟ ಮುಗ್ದಿಲ್ಲ, ಇದು ಈ ಹೋರಾಟ ನಾವು ಹಂಗ ತಾತ್ಕಾಲಿಕ ವಿಶ್ರಾಮ ಕೊಡ್ತೀವಿ.
ನಾವೇನು ಹೋದರ್ರಿ ಒಳ್ಳೆ ತೊಗೊಂಡ್ಬೇಕ್ರಿ.
ಮೀಟಿಂಗ್ ಮಾಡಿ ಕೆಲಸ
ಮುಂದಿನ ದಿನದಲ್ಲಿ ನಮ್ಗೆ ಸಿಗೋವರೆಗೆ
ಈಗ ನಮ್ಮ ವಯಸ್ಸಾಗ್ಯದ, ಈಗ
ನೌಕರಿ ತಗೋತೀನಿ ಅಂದಾರ ಸರ್.
ಉಗ್ರ ಹೋರಾಟ ಮಾಡ್ತೀವಿ, ಕಾನೂನು ರೀತಿಯಿಂದ ಹೋರಾಟ ಮಾಡ್ತೀವಿ.
ಹನ್ನೆರಡು ಲಕ್ಷ ಮೂರು ವರ್ಷನಾಗೆ ನೌಕರಿ ತಗೋತೀನಿ ಅಂದಾರ.
ಯಾರಿಗೆ ಕಲ್ಲು ಹೊಡೆಯಲ್ಲ, ಯಾರಿಗೆ ಬೇಯಲ್ಲ.
ನೌಕರಿ ನೌಕರಿ ಯಾವಾಗ ತಗೋತಾರ?
ನಾವೇ ಉಪವಾಸ ಕೊಡ್ತೀವಿ, ನಾವೇ ಉಪವಾಸ ಜೀವ ಕೊಡ್ತೀವಿ. ಆದ್ರೆ ಮತ್ತೊಬ್ಬರಿಗೆ ನಾವು ತೊಂದರೆ ಮಾಡಂಗಿಲ್ಲ.
ಏನಾಗುತ್ತೆ, ಸರ್ಕಾರ ಹಂತದಲ್ಲಿ ತೀರ್ಮಾನ
ನಮ್ಗೆ ನ್ಯಾಯ ಕೇಳ್ತೀವಿ, ಸರ್ಕಾರದಿಂದ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಗೆಲ್ಲ.
ಸಾಕಾಗ್ಯದ ಸರ್, ಕೆಲಸ ಇಲ್ಲ, ಕೆಲಸ ಮಾಡಿಕೊಡಲ್ರಿ, ಕೆಲಸ ಮಾಡಿಕೊಡಲ್ರಿ ಸರ್.
ಆ, ನಮ್ಮ ರೈತ ಬಾಂಧವರು ಹೊನ್ಕೆನಹಳ್ಳಿ, ಗೊರಗುಂಬ, ಆ, ಸೋಮನಾಥ್ ಹಳ್ಳಿ ಎಲ್ಲ ಹಳ್ಳಿದವ್ರದ್ದು ಎಲ್ಲ ಇದಕ್ಕೆ ಎಲ್ಲರಿಗೆ ಸಂಬಂಧ ಬೀಳ್ತದೆ. ಅದಕ್ಕೆ ನಮ್ಗೆ ಈ ಧೂಳು ಎಬ್ಸಿ ಸಿಮೆಂಟ್ ಕಂಪ್ನಿ ಮಾಡೋದು ಬೇಡ. ಈಗ ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಚಿತ್ತಾಪುರ ತಾಲೂಕದೊಳಗೆ ಎಷ್ಟು ನೋಡ್ರಿ, ಶಾಬಾದ್ ತಾಲೂಕದಾಗ ಬರ್ತಾವ.
ಏನ್ ಬೇಡಿಕೆ ಇತ್ತು? ಹ್ಮ್ ಹ್ಮ್ ಅದು ಆ ಥರ ನೋಡಿ, ನ್ಯಾಯ ನ್ಯಾಯಯುತ ಬೇಡಿಕೆ ಏನಿರಲಿ ಅದು ನಾವು ಮಾಡ್ತೀವಿ ಅಂತ ಹೇಳಿದೀವಿ.
ಮತ್ತೆ ಈ ಸಿಮೆಂಟ್ ಕಂಪ್ನಿ ಮಾಡಿ ಏನು ಮಾಡ್ತಾರ? ಬೇರೆ ಏನಾರ ಕೃಷಿ ಇಲಾಖೆ ಮಾಡಲಿ. ಈಗ ರೈತರ ಭೂಮಿ ನಮ್ಗೆ ಬಿಟ್ಟರೆ ಅನ್ನ ಸಿಗಂಗಿಲ್ಲ.
ಅದ್ರಲ್ಲಿ ನ್ಯಾಯಯುತ ಬೇಡಿಕೆ ಏನೂ ಇಲ್ಲ.
ಇದು ಮೇನ್ ಉದ್ದೇಶ ಏನಪ್ಪಾ ಅಂದ್ರೆ ಎಲ್ಲರೂ ಗಮನ ಕೊಡ್ಬೇಕು, ಸರ್ಕಾರ ಗಮನ ಕೊಡಬೇಕು, ಎಲ್ಲ ಸಾರ್ವಜನಿಕ ಗಮನ ಕೊಡಬೇಕು, ಎಲ್ಲ ಅಧಿಕಾರಿಗಳು ಗಮನ ಏನು ಕೊಡ್ಬೇಕಪ್ಪ ಅಂದ್ರೆ ನಾವು ಅನ್ನದ ಕಡೆ ನಾವು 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 ಹೊಟ್ಟಿಗೆ ಉಣ ಉಣದೆ ಅನ್ನ.
ಏನಂತಾರೆ ಹೇಳಿ, ಎರಡ್ ಸಾವಿರ ಒಂಬತ್ತು ಎರಡ್ ಸಾವಿರ ಎಂಟರಲ್ಲಿ ಕೆ ಡಿ ಬಿ ಕಡೆಯಿಂದ ಅಕ್ವೈರ್ ಆಗಿದೆ. ನೀವೇನು ಹೇಳ್ತೀರಿ, ಎರಡ್ ಸಾವಿರ ಹದಿಮೂರು ಅನ್ವಯ ಅಕ್ವೈರ್ ಮಾಡಿ ಭೂಮಿ ಪುನರ್ವಸತಿ ಕೊಡ್ರಿ ಅಂತ ಹೇಳ್ತೀರಿ. ಕೆ ಡಿ ಬಿ ಕಾಯ್ದೆನೇ ಬೇರೆ, ಭೂ ಸ್ವಾಧೀನ ಕಾಯ್ದೆನೇ ಬೇರೆ.
ಈಗ ಎಲ್ಲಿ ಬೆಳೆ ಹಾಳು ಮಾಡ್ಕೇಸಿ ನಮ್ಮನ್ನ ನಾಶ ಮಾಡ್ತಾರಪ್ಪ ಅಂದ್ರೆ ಇದು ಉದ್ದೇಶ ಕಂಪ್ನಿಯವ್ರದ್ದು ಉದ್ದೇಶ ಚಂದ ಇಲ್ಲ.
ಏನ್ರಿ ಪಾಟೀಲ? ಒಂದು ಆಮೇಲೆ ಅದು ಇಲ್ಲಿವರೆಗೆ ಸ್ಥಾಪನೆ ಮಾಡಿಲ್ಲ ಅಂತ ಹೇಳ್ತಾರೆ, ಇಲ್ಲಿವರೆಗೆ ಕೈ- ಕೈಗಾರಿಕೆ ಸ್ಥಾಪನೆ ಮಾಡಿಲ್ಲ ಅಂತ ಹೇಳ್ತಾರೆ.
ಇದು ಮಾನವ ವಿರೋಧಿ ಕೆಲಸ ಮಾಡ್ತಾರ, ಆ ಕೆಲಸ ಮಾಡಬಾರ್ದು ಅಂತ ಹೇಳಿ ಉದ್ದೇಶದಿಂದ ನಾವು ಸೋಷಿಯಲ್ ಮೀಡಿಯಾ ಕಡೆಯಿಂದ ಇದು ಸಂದೇಶ ಎಲ್ಲ ಕಡೆ ಹೋಗ್ಬೇಕನ್ನೋದ್ರಿಂದ ನಾವು ಮೀಡಿಯಾದವರು ಅಂತ ಹತ್ತಿರ ಮಾತು ಮಾತಾಡ್ ಮಾತಾಡ್ತೀವಿ.
ಕೆಲವೊಂದು ಕೋವಿಡ್ ಬಂತು, ಅದಾದ್ಮೇಲೆ ಕೋರ್ಟ್ ಸ್ಟೇ ಇತ್ತು. ಆ ಕಾರಣಕ್ಕಾಗಿ ನಿಮಗೆ ಸಂಬಂಧ ಅಲ್ರಿ, ಕೇಳಿ.
ಇದು ಎಲ್ಲ ಕಡೆನೂ ನಮ್ಮದು ಈ ಇದು ಆಗಲಿ ಏನಪ್ಪ ಅಂದ್ರೆ ಎಲ್ಲ
ರೈತರಿಗೆ ಎಷ್ಟೋ ಗೋಳು ಇರ್ತಾವ ಸರ್.
ಸರ್ಕಾರದಲ್ಲಿ ಸರ್ಕಾರದಿಂದ ನಿರ್ಧಾರಕ್ಕೆ ನಾವು ಇಲ್ಲ ಅಂತ ಹೇಳಿಲ್ಲ.
ಕಡೆನೂ ನಿಮ್ಮ ಥ್ರೂದಿಂದ ನಮ್ಮದು ಸಂದೇಶ ಹೋಗಲಿ ಅಂಥೇಳಿ ನಿಮ್ಮಿಂದ ನಮಗೆ ಒಂದು ಮನವಿ ಮಾಡ್ಕೊತೀವಿ.
ಕೆ ಡಿ ಪಿದವ್ರು ಹೋದ್ರೆ ನಮ್ಗೆ ಏನು ರೇಟ್ ಕೇಳಾರ್ದೆ ಒಮ್ಮೆ ಇದು ಮಾಡಿಬಿಟ್ರೆ ಹನ್ನೆರಡು ಲಕ್ಷ ಹದಿನಾರು ಲಕ್ಷ ಡಿ ಇವ್ರು ಅಂದ್ರೆ ಅಂದಾಗ ಹನ್ನೆರಡು ಲಕ್ಷ ಒಮ್ಮೆ ಹಾಕ್ಬಿಟ್ರಿ.
ನೀವು ಬಂದೇನಪ್ಪ ಅಂದರೆ ನಮ್ಮ ಆ, ನಮ್ಮ ಅನಿಸಿಕೆಯನ್ನು ಕೇಳಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನನ್ನ ಹೆಸರು ಅಬ್ದುಲ್ ಲತೀಫ್ ಎಸ್ ಎಂ ಜಾಗೀರ್ದಾರ್.
ರೈತರು ಕರೆದು ಮೀಟಿಂಗ್ ಮಾಡಲಿಲ್ಲ, ಏನು ಮಾಡಿಲ್ಲ. ಜನರಲ್ ಮೀಟಿಂಗ್ ಕರಿಬೇಕು.
ಕೂಲಿ ಮಂದಿ ಹೋಗ್ಯಾರ ರೈತರು ಯಾರು
ಒಂದ್ ಸಾರಿ ಮಾಡ್ಯಾರ ಜನರಲ್ ಮೀಟಿಂಗ್ ಮಾಡಿ
ರೈತರು ಯಾರು ಹೋಗಿಲ್ರಿ.
ಹೋಗಿಲ್ರಿ. ವರದಿ ನೀಡಿದ್ದಾರೆ.
ಇದು ಅಲ್ಲಿದ್ದು ಡೈರೆಕ್ಟ್ ಇದಕ್ಕೆ ಹಾಕ್ಬಿಟ್ರಿ.
ನಾನು ಜಾಸ್ತಿ ಹೇಳಕ್ ಹೋಗೋದಿಲ್ಲ. ನಮ್ಮ ಭೂಮಿ ಕೊಟ್ಟು ಹದಿಮೂರು ವರ್ಷ ಕಳೆದ್ರು ಯಾವುದೇ ಫ್ಯಾಕ್ಟ್ರಿ ನಿರ್ಮಾಣ ಮಾಡಿಲ್ಲ. ನಮ್ಮ ಭೂಮಿ ನಾವು ಜ ನಮ್ಮ ಜೀವ ಬೇಕಾದ್ರೆ ಕೊಡ್ತೀವಿ, ಭೂಮಿ ಮಾತ್ರ ಕೊಡೋದಿಲ್ಲ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಮತ್ತೆ ಈ ಹೋರಾಟ ಆ, ನಮ್ಮ ಆಕ್ರೋಶ ಕೂಗು ಯಾವತ್ತೂ ನಿಲ್ಲಂಗಿಲ್ಲ. ಎಲ್ಲ ಮಹಿಳೆಯರು ಮತ್ತು ನಮ್ಮ ರೈತ ಏನು ಮುಖಂಡರ ಎಲ್ಲ ರೈತ ಎಲ್ಲ ರೈತರು ನಾವು ಮುಖಂಡರೇ. ಇಲ್ಲಿ ಯಾರಲ್ಲಿ ಮುಖಂಡರು ಅನ್ನುವಂಥ ಭೇದ ಭಾವ ಬೇಡ ಅನ್ನುವಂಥ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ನಾನು ಹೇಳ ಬಯಸ್ತೀನಿ.
ನೀವು ಭೂಮಿ ಬಿಡಲ್ಲ ಅಂತ ಹೇಳ್ತೀರಿ, ಪೈಲೆ ಸೈನ್ ಕೂಡ ಮಾಡಿದಾರಲ್ಲ ಸರ್ಕಾರ.
ಸರ್, ಇದು ನಾವು ಒಂದು ಕೈ ಕೃಷಿ ಒಂದು ಕೈ ಕೈಗಾರಿಕೆ ಅಂತೇಳಿ ಏನು ನಮಗೆ ನೀತಿ ಇತ್ತು ಅದನ್ನ ಹೇಳಿದ್ರು, ಅದನ್ನು ಪಾಲಿಸಲಿಲ್ಲ ಇವರು. ನಾವು ಕೊಟ್ಟಿದ ಕೊಟ್ಟ ಮೇಲೆ ಏಳು ವರ್ಷದಲ್ಲಿ ಫ್ಯಾಕ್ಟ್ರಿ ಕಟ್ಟಬೇಕಾಗಿತ್ತು, ಅವ್ರು ಕಟ್ಟಿಲ್ಲ. ಆ ನೀತಿ ಇವರು ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಗೈಡ್ಲೈನ್ಸ್ ಪಾಲಿಸಿಯನ್ನು ಉಲ್ಲಂಘನೆ ಮಾಡಿದ್ದಾರೆ. ಆ ಉಲ್ಲಂಘನೆ ಮಾಡಿರುವಂತ ಕಾನೂನನ್ನು ಸರಿಪಡಿಸಲಿಕ್ಕೆ ಈ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಮತ್ತು ಸರ್ಕಾರ ಎರಡು ಮಧ್ಯಸ್ಥಿಕೆ ವಹಿಸಿ ಇದನ್ನ ರೈತರಿಗೆ ಯಾವ ರೀತಿಯಲ್ಲಿ ಪರಿಹಾರ ಮಾಡ್ತಾರೋ ಅಥವಾ ನಮ್ಮ ಭೂಮಿ ನಮಗೆ ನಮ್ಮ ಭೂಮಿ ನಮಗೆ ಬಿಟ್ಟರೆ ಬಹಳ ಒಳ್ಳೆಯದು, ಉತ್ತಮ. ಇದು ಕೃಷಿಗೆ ಪ್ರಧಾನವಾಗಿರುವಂತ ಭೂಮಿ. ಈ ಭೂಮಿ ಏನಿದೆಲ್ಲ ಕೃಷಿಗೆ ಪ್ರಧಾನವಾಗಿರುವಂತ ಭೂಮಿ. ಇದು ಸರಿಯಾಗಿ ಚೆಕ್ ಮಾಡದೇನೆ ಇಲ್ಲಲ್ಲಿಯೂ ಕೂಡ ಕಾನೂನು ಉಲ್ಲಂಘನೆ ಆಗಿದೆ. ಚೆಕ್ ಮಾಡದೇನೆ ಭೂಮಿ ಅಂತೇಳಿ ನೀಡಿದ್ದಾರೆ.
ಹಂಗ್ ಮಾಡ್ಲಿ ಬರ್ಲಪ್ಪ.
ಮತ್ತೊಮ್ಮೆ ಕೃಷಿ ಇಲಾಖೆಯಿಂದ ಚೆಕ್ ಮಾಡ್ಬೇಕನ್ನುವಂತ ನಂದು ಸ್ಪಷ್ಟ ಎಲ್ಲ ನಮ್ಮ ರೈತರ ಸಂದೇಶ ಇದೆ. ಕೊಡ್ಬೇಕು ಇದ್ರ ಬಗ್ಗೆ. ಮತ್ತೆ ಇನ್ನೊಂದು ಒಂದು ವೇಳೆ ಇದನ್ನೇನಾದ್ರು ಬಗೆಹರಿಸಲಿಲ್ಲ ಅಂದ್ರೆ ನಾವು ರಾಜ್ಯ
ಅನ್ಯಾಯ ಸರ್, ನಾವು ಹನ್ನೆರಡು ಲಕ್ಷಕ್ಕೆ ಒಪ್ಪಿದ್ದೇವೆ ಅಂತಂದ್ರೆ ಅದು ವಿಡಿಯೋ ಐತಪ್ಪ ಅಂತ ತೊಗೊಂಬರ್ತಾರೆ. ನಾವು ಹನ್ನೆರಡು ಲಕ್ಷಕ್ಕೆ
ಹೆಬ್ಬಟ್ಟಿದೆ.
ಹೆಬ್ಬಟ್ಟು
ಸರ್, ಅದನ್ನ ಯಾವ ಪರ್ಮಿಷನ್ ತೊಗೊಳಕ್ ಸರ್ ಅದು?
ಹಾ?
ಇನ್ನ ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀವಪ್ಪ ಅಂತ ಬಳಕೊಂಡಾರಿ, ಬಳಕೊಟ್ಟಿ ಸರ್ ನಾವು.
ಮೂರ್ ವರ್ಷ ಆಗಿಂದ್ರ ಏಳು ವರ್ಷನೇ ಹಾಕ್ಬೇಕು. ಈ ವರ್ಷ ಬಿಟ್ಟು ಈಗ ಹಾಕ್ರಿ.
ನಾವಲ್ಲಿ ಹೋದರ್ರಿ ಬಳ್ಳ ತಗೊಂಡ್ಬೇಕು
ಈಗ ನಮ್ಗೆ ಹೇಳಿ ಕೇಳಿ ಇದೆಲ್ಲ
ಈಗ ನಾವು ವಯಸ್ಸಾಗ್ಯದ, ಈಗ ನೌಕರಿ ತಗೋತೀನಿ ಅಂದಾರ ಸರ್.
ಅದು ನೋಡಿ ಸರ್, ಹನ್ನೆರಡು ಹನ್ನೆರಡು ಲಕ್ಷ ಸರ್.
ನೌಕರಿ ಬೇಕಾಗಿಲ್ಲ ನಮ್ಗೆ. ಕೂಡ ಅವಾಗ ಹ್ಮ್ ಅವಾಗ ನಡ್ದ ನೌಕರಿ ಕೂಡ.
ನೌಕರಿ ತಗೋತೀವಿ ಅಂದಾರ.
ನೌಕರಿ ತಗೋತೀನಿ ಅಂತ ಹೇಳ ಸರ್.
ಅದಕ್ಕೆ ಏನದಂದ್ರ ಈಗ ನೋಡು, ನಾವು ಕೆಲಸ ಬಂದ ಇಲ್ಲೇ ಕುಂದಿರ್ತೀವಿ.
ನೌಕರಿ ಯಾವಾಗ ತಗೋತಾರ?
ಕೆಲಸ ಮಾಡ್ಬಾರ್ದು ನಮ್ಗೆ. ಏನೋ ಒಂದ್ ಎರಡರ ಒಂದು ಹೇಳತ್ತಾರ.
ಹನ್ನೆರಡು ಸರ್.
ಎಷ್ಟ್ ಲಕ್ಷ
ಕೆಲಸ ಮಾಡ್ಕೊಡಲ್ಲ.
ಹಾ.
ಸರ್.
ಅವ್ರ ಇರಲ್ಲ, ರೊಕ್ಕ ಇರ್ತ ಅವ್ರ ಸೋತ್ರ ನಮ್ದು ಒಂದೇ ಇರಲ್ಲ. ನನ್ನ ಹೆಸರ ಸಿದ್ದ.